Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇದು ನಾನು ಏನು ತೋರಿಸ್ತಾ ಇದ್ದೀನಿ ಅಂದರೆ ಹಳೆ ಕಾಲದ ಒಡವೆ ಯಾವ ಚೆನ್ನ ಯಾವ ಥರ ಚೆನ್ನಾಗಿದೆ ನೋಡಿ. ಹಳೆ ಕಾಲ ಅಂದರೆ ತುಂಬ ಹಳೆ ಕಾಲ ಅಂತ ಹೇಳೋಕ್ಕಾಗೋದಿಲ್ಲ. ಈ ಗಿರವಿ ಅಂಗಡಿಗಳಲ್ಲಿ ಇಟ್ಬಿಟ್ಟು ಬಿಟ್ಬಿಟ್ಟಿರ್ತಾರಲ್ವ, ಅಂಥ ಜಾಗದಲ್ಲಿ ನಾನು ಹೋಗಿ ಖರೀದಿ ಮಾಡ್ತೀನಿ. ಆ ಜಾಗದಲ್ಲಿ ತಗೊಂಡಿರ್ತಕ್ಕಂತಹ ಸರಪಣಿ ಮತ್ತು ವಾಲೆ, ಬಟ್ ನೋಡೋದಕ್ಕೆ ಓಲ್ಡ್ ಜನ್ರೇಷನ್ ಹಾಕೋ ಥರನೇ ಇದೆ ಅಲ್ವಾ, ಬಟ್ ಆದ್ರೇನು ಇದರಲ್ಲಿ ಚಿನ್ನದ ಅಂಶ ಜಾಸ್ತಿ ಇರುತ್ತೆ. ಸುಮಾರು ಈ ನನಗೆ ಗೊತ್ತಿರೋ ಪ್ರಕಾರ ಇದೊಂದು ಹತ್ತು ವರ್ಷದ ಒಡವೆ ಇರಬಹುದು, ಹತ್ತು ಹದಿನೈದು ವರ್ಷದ ಒಡವೆ ಇರಬಹುದು. ಬಟ್ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಇದರಲ್ಲಿ ನೈನ್ ಒನ್ ಸಿಕ್ಸ್ ಮುದ್ರೆ ಇರೋದ್ರಿಂದ ಒಂದು ಹತ್ತು ವರ್ಷದ ಇರಬಹುದು ಅಂತ ಅನಿಸುತ್ತೆ. ಆ ಹತ್ತು ಇದನ್ನು ಬಂದು ಸ್ವಲ್ಪ ಏಜ್ ಆದವರಿಗೋಸ್ಕರ ರೆಡಿ ಮಾಡಿರಬಹುದು. ಆದ್ರೂ ನಾನು ಏನಕ್ಕೋಸ್ಕರ ಇದನ್ನು ತೋರಿಸ್ತಾ ಇದ್ದೀನಿ ನಿಮಗೆ ಅಂದರೆ, ಈಗ ಚಿನ್ನದ ಬೆಲೆ ಜಾಸ್ತಿ ಆಗಿರೋದ್ರಿಂದ ಅಂಗಡಿಗಳಲ್ಲಿ ತಗೊಳ್ಳೋದು ಸ್ವಲ್ಪ ಬೇಜಾರೇ ಅನಿಸುತ್ತೆ. ಯಾಕಂದರೆ ಬೆಲೆ ಆ ಥರ ಹೈ ಆಗಿರೋದ್ರಿಂದ ನೀವೇನು ಮಾಡ್ತೀರಾ ಅಂದರೆ ಒಡವೆಗಳು ತಗೋಬೇಕು. ನೀವೇನಾದರೂ ಮನಿ ಸೇವಿಂಗ್ ಮಾಡಿ ಇಟ್ಟಿದ್ರೆ ಒಡವೆ ತಗೋಬೇಕು ಅಂದರೆ ಈ ಗಿರವಿ ಅಂಗಡಿಗಳಲ್ಲಿ ಅಂದರೆ ತುಂಬ ದಿವಸ ಆಗಿ ಒಡವೆಗಳನ್ನ ಬಿಟ್ಬಿಟ್ಟಿರ್ತಾರಲ್ವ, ಈ ಅಡಮಾನ ಇಟ್ ಇಡ್ತಾರಲ್ವ, ಆ ಅಂಗಡಿಗಳಲ್ಲಿ ಹೋಗಿ ನೀವು ಕೇಳಿ ನೋಡಿ. ಈ ಥರ ನಿಮ್ಮ ತುಂಬ ದಿವಸ ಆಗಿ ಅಡಮಾನ ಇಟ್ಟು ಬಿಟ್ಟಿರ್ತಕ್ಕಂಥ ಒಡವೆ ನಿಮ್ಮ ಹತ್ರ ಇದೆಯಾ ಅಂತ ನೀವು ಕೇಳಿದಾಗ ಅವ್ರು ನಿಮಗೆ ತೋರಿಸ್ತಾರೆ, ಖಂಡಿತ ತೋರಿಸ್ತಾರೆ. ತುಂಬ ಒಡವೆಗಳಿರುತ್ತೆ. ಅಲ್ಲಿ ಏನು ಬೆನಿಫಿಟ್ ಇರುತ್ತೆ ನಮಗೆ ಅಂದರೆ ಕೂಲಿ ವೇಸ್ಟೇಜ್ ಇರೋದಿಲ್ಲ. ನೋಡಿ, ಇದರಲ್ಲಿ ಒಂದು ಕಲ್ಲು ಕೂಡ ಉದುರೋಗ್ಬಿಟ್ಟಿದೆ, ನೀವು ಅಬ್ಸರ್ವ್ ಮಾಡ್ಬೋದು. ಒಂದು ಸರಪಣಿಯಲ್ಲಿ ಸ್ಟೋನ್ ಇದೆ, ಇನ್ನೊಂದು ಸರಪಣಿಯಲ್ಲಿ ಸ್ಟೋನ್ ಇಲ್ಲ. ಏನಕ್ಕೆ ಹೇಳ್ತೀನಿ ಈ ಥರ ಅಂದರೆ ನಮಗೆ ಕೂಲಿ ವೇಸ್ಟೇಜ್ ಬೀಳೋದಿಲ್ಲ. ನೆಕ್ಸ್ಟ್ ಬಂದು ಈಗ ಬಂದು ಹತ್ತು ಸಾವಿರ ಇದೆ ಅಂದ್ಕೊಳ್ಳಿ, ನಮಗೆ ಸೆವೆನ್ ತೌಸಂಡ್ಗೆ ಕೊಡ್ತಾರೆ ಒಂದು ಗ್ರಾಮ್. ಕೂಲಿ ವೇಸ್ಟೇಜ್ ಲೆಸ್ ಮಾಡಿ ಒಂದು ಗ್ರಾಮ್ ಬಂದು ಸೆವೆನ್ ತೌಸಂಡ್ಗೆ ಕೊಡ್ತಾರೆ. ಅವ್ರು eight thousand eight eight and half ಅಂತೆಲ್ಲ ಹೇಳ್ಬಹುದು, ನೀವು ತಲೆ ಕೆಡಿಸ್ಕೋಬೇಡಿ. ನೀವು ಸೆವೆನ್ ತೌಸಂಡಲ್ಲೇ ಫಿಕ್ಸ್ ಆಗಿ. ಯಾಕೆ ಹೇಳ್ತಾ ಇದ್ದೀನಿ ಸೆವೆನ್ ತೌಸಂಡಲ್ಲೇ ಫಿಕ್ಸ್ ಆಗಿ ಅಂದರೆ, ಈಗ ಅಡಮಾನ ಇಟ್ಟರೆ ಸೆವೆನ್ ತೌಸಂಡೇ ಕೊಡ್ತಾರೆ ಒಂದು ಗ್ರಾಮ್ಗೆ ನಾರ್ಮಲ್ ಅಂಗಡಿಗಳಲ್ಲಿ. ಆದರೆ ಮಾರಾಟ ಹಳೆ ಒಡವೆಗಳು ಅಂದರೆ ಸ್ವಲ್ಪ ಯೋಚನೆ ಮಾಡಿ ಕೊಡ್ತಾರೆ, ಅದೆಲ್ಲ ಏನೂ ಇಲ್ಲ. ನನಗೆ ಗೊತ್ತಿರೋ ಪ್ರಕಾರ ಸೆವೆನ್ ತೌಸಂಡ್ ಕೇಳಿ ಹಂಗೆ ಹಿಂಗೆ ಏನಾರ ಹೆಚ್ಚು ಕಮ್ಮಿ ಮಾಡಿದ್ರೆ ಒಂದು ಸೆವೆನ್ ಆ್ಯಂಡ್ ಹಾಫ್ ತೌಸಂಡ್, ಏಳುವರೆ ಸಾವಿರಕ್ಕೆ ಲಾಸ್ಟ್ ಮಾಡಿ. ಯಾಕಂದರೆ ತುಂಬ ಹಳೆ ಒಡವೆಗಳಾಗಿರುತ್ತೆ. ಅವ್ರು ಕೂಡ ಎತ್ಕೊಂಡೋಗಿ ಅಲ್ಲಿ ಹಾಕಿದಾಗ ಅದನ್ನು ಕರಗಿಸಿ ಅದನ್ನು ಮಾಡಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಅವ್ರಿಗೂ ರೇಟ್ ಆಗುತ್ತೆ, ಅದೇ ಆಗುತ್ತೆ ಅಂತೇಳಿ ಏನು ಮಾಡ್ತಾರೆ, ನಮಗೆ ಅದೇ ಬೆಲೆಗೆ ಕೊಟ್ಬಿಡ್ತಾರೆ. ಓಕೆನಾ ಫ್ರೆಂಡ್ಸ್, ಇದು ಒಂದು ಮನಿ ಸೇವಿಂಗ್ ಪ್ಲ್ಯಾನ್ ಅಂತಲೇ ಹೇಳ್ತೀನಿ. ನೀವು ಆದಷ್ಟು ಹಳೆ ಒಡವೆ ಒಡವೆಗಳನ್ನ ಖರೀದಿ ಮಾಡಿ ಇಟ್ಕೊಳ್ಳಿ. ನ್ಯೂ ಡಿಸೈನ್ ಮುಖ್ಯ, ಆಕರ್ಷಣೆಗಳ ಮುಖ್ಯ ಇರಬಹುದು ಈಗಿನ ಜನ್ರೇಷನ್ಗೆ, ಬಟ್ ಹಳೆ ಒಡವೆ ಸೇರಿಸಿಕ್ಕೋದ್ರಿಂದ ನೀವು ಮನಿ ಸೇವಿಂಗ್ ಮಾಡಬಹುದು. ಫ್ಯೂಚರಲ್ಲಿ ನೀವು ಬೇಕಾದರೆ ಇದನ್ನು ಹಾಕಿ ಅದ್ರ ಮೇಲೆ ಎಕ್ಸ್ಟ್ರಾ ದುಡ್ಡು ಕೂಡ ನೀವು ಕೊಟ್ಟು ನೀವು ಮಾಡಿಸ್ಕೋಬೋದು.
ಆದಷ್ಟು ಹಳೆ ಇನ್ನು ಇನ್ನು ನಿಯರ್ ಬ ನಿಯರ್ ಬೈಯಲ್ಲಿ ಬಂದು ಒಂದು ಟೆನ್ ಇಯರ್ಸ್ ಆದರೆ ಹಳೆ ಒಡವೆಗಳೆಲ್ಲ ಫ್ಯಾಷನ್ ಆಗಿ ಕನ್ವರ್ಟ್ ಆಗಿಬಿಡುತ್ತೆ. ನೀವೇನು ಥಿಂಕೇ ಮಾಡಬೇಡಿ, ಆವಾಗ ಬಂದು ನೀವು ಇನ್ನೂ ಖುಷಿನೇ ಪಡ್ತೀರಾ. ಈಗ ಹಳೆ ಕಾಲಗಳ ಕಾಲದ ಬ್ಲೌಸೆಲ್ಲ ಈಗ ಟ್ರೆಂಡಿಂಗ್ ಆಗಿ ಫ್ಯಾಷನ್ ಯಾವ ಥರ ಆಗಿದೆಯೋ ಅದೇ ಥರನೇ ಹಳೆ ಒಡವೆಗಳೆಲ್ಲ ಈಗ ಟ್ರೆಂಡಿಂಗ್ ಆಗಿ ಕನ್ವರ್ಟ್ ಆಗಿಬಿಡುತ್ತೆ. ಆದ್ದರಿಂದ ನೀವೇನು ಕನ್ಫ್ಯೂಸ್ ಮಾಡ್ಕೊಳ್ಳೋದು ಬೇಕಾಗಿಲ್ಲ. ನೀವು ಆದಷ್ಟು ಅಡಮಾನ ಇಟ್ಟಿರ್ತಕ್ಕಂಥ ಒಡವೆಗಳನ್ನ ನೀವು ಖರೀದಿ ಮಾಡೋದ್ರಿಂದ ನಿಮಗೆ ತುಂಬ ಒಳ್ಳೆ ಬೆನಿಫಿಟ್ ಬಂದು ಗ್ಯಾರಂಟಿ ಸಿಗುತ್ತೆ. ನೋಡಿ ಫ್ರೆಂಡ್ಸ್, ಆದಷ್ಟು ಎಲ್ಲ ಮನಿ ಸೇವಿಂಗ್ ಮಾಡಿ. ಮನಿ ಸೇವಿಂಗ್ಗೋಸ್ಕರ ಏನೇನು ಪ್ಲ್ಯಾನ್ ಮಾಡಬೇಕು ಅದೆಲ್ಲ ಮಾಡಿ. ಆಗದೇ ಇಲ್ಲ ಅಂತ ಮಾತ್ರ ನೀವು ಖಂಡಿತ ನೆನೆಸ್ಕೋಬೇಡಿ. ಲೇಡೀಸ್ ಕೈಯಲ್ಲಿ ಆಗದೇ ಇರ್ತಕ್ಕಂಥದ್ದು ಯಾವುದೂ ಇಲ್ಲ. ಲೇಡೀಸ್ ಮಾತ್ರ ಅಲ್ಲ, ಜೆಂಟ್ಸ್ ಕೈಯಲ್ಲಿ ಕೂಡ ಮನ್ಸು ಮಾಡಿದ್ರೆ ಸಾಧ್ಯನೇ, ಎಲ್ಲರ ಕೈಯಲ್ಲೂ ಆಗುತ್ತೆ. ಬಟ್ ಕಾರಣ ಮನಸ್ಸೇ. ನಾವು ಧೈರ್ಯವಾಗಿ ಎಲ್ಲವನ್ನು ಫೇಸ್ ಮಾಡಿ ನಮ್ಮ ನಮ್ಮನ್ನು ನಮ್ಮನ್ನೇ ನಾವು ಫಸ್ಟು ನಂಬಬೇಕು. ನಮ್ಮನ್ನು ನಾವು ನಂಬೋದ್ರಿಂದ ಮಾತ್ರನೇ ನಾವು ಎಲ್ಲದರಲ್ಲೂ ಮುಂದೆ ಹೋಗೋಕ್ಕೆ ಸಾಧ್ಯ. ಮನಿ ಸೇವಿಂಗ್ ಮಾತ್ರ ಅಲ್ಲ, ಬೇರೆ ಎಲ್ಲ ವಿಷಯದಲ್ಲೂ ನಮ್ಮನ್ನು ನಾವು ಫಸ್ಟು ರೆಸ್ಪೆಕ್ಟ್ ಮಾಡ್ಕೋಬೇಕು, ನಮ್ಮನ್ನು ನಾವು ಗೌರವಿಸ್ಕೋಬೇಕು, ನಮ್ಮ ಮೇಲೆ ನಾವು ನಂಬಿಕೆ ಇಡಬೇಕು. ಆಗ ಮಾತ್ರನೇ ನಾವು ನೆನೆಸ್ತಕ್ಕಂತಹ ಗೋಲನ್ನು ಅಚೀವ್ ಮಾಡೋಕ್ಕೆ ಸಾಧ್ಯ. ಓಕೆನಾ ಫ್ರೆಂಡ್ಸ್? ಫಸ್ಟು ಧೈರ್ಯವನ್ನು ಕಳ್ಕೊಬಾರ್ದು, ಧೈರ್ಯವಾಗಿ ಎಲ್ಲವನ್ನು ಫೇಸ್ ಮಾಡಬೇಕು, ದೇವರಲ್ಲಿ ನಂಬಿಕೆ ಇಡಬೇಕು. ಮನಿ ಸೇವಿಂಗ್ ಮಾಡೋದೇನು ದೊಡ್ಡ ಅದೊಂಥರ ಒಂದು ದೊಡ್ಡ ಬೆಟ್ಟದ ಗಾತ್ರ ಏನಲ್ಲ ಫ್ರೆಂಡ್ಸ್, ಎಲ್ಲ ಪ್ಲ್ಯಾನ್ ಅಷ್ಟೇ. ಪ್ಲ್ಯಾನ್ ಇತ್ತು ಅಂದರೆ ನೀವು ಸೂಪರಾಗಿ ಮನಿ ಸೇವಿಂಗು ಮಾಡ್ಬೋದು, ಎಲ್ಲನೂ ಮಾಡ್ಬೋದು, ಮನೆಯೂ ಕಟ್ಬೋದು, ನಿಮ್ಮ ಫ್ಯೂಚರ್ನ ಸೂಪರಾಗಿ ರನ್ ಮಾಡ್ಬೋದು, ನೀವು ನೆನೆಸಿರ್ತಕ್ಕಂತಹ ರೀತಿಯಲ್ಲಿ ನಿಮ್ಮ ಜೀವನವನ್ನು ರೂಪಿಸ್ಕೋಬೋದು. ಅದು ನಿಮ್ಮ ಕೈಯಲ್ಲಿದೆ. ಅದಕ್ಕೆ ಕಾರಣ ಆತ್ಮವಿಶ್ವಾಸ ಮತ್ತು ದೇವ್ರ ಮೇಲೆ ಇರ್ತಕ್ಕಂಥ ನಂಬಿಕೆ. ಇದೇ ನನ್ನ ಗೋಲ್. ಬಟ್ ನಾನು ಒಂದ್ಸರಿ ಡಿಸೈಡ್ ಮಾಡಿದ್ರೆ ಯಾವುದಕ್ಕೂ ಬ್ಯಾಕ್ ಹೋಗೋದಿಲ್ಲ ಫ್ರೆಂಡ್ಸ್. ಅದನ್ನು ಮಾಡಿ ಮುಗಿಸ್ಲೇಬೇಕು ನನಗೆ, ಇಲ್ಲಾಂದರೆ ಸಮಾಧಾನನೇ ಆಗೋದಿಲ್ಲ. ಆ ಥರ ಕ್ಯಾರೆಕ್ಟ್ ನಾನು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಇದು. ಇದು ಬಂದು ಫ್ರೆಂಡ್ಸ್ ನಾನು ತಗೊಂಡು ಒಂದು ಸುಮಾರು ಒಂದು ತ್ರೀ ಇಯರ್ಸ್ ಆಗಿರ್ಬೋದು ಅಷ್ಟೇ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳು ನಾನು ಅಪ್ಲೋಡ್ ಮಾಡೋದಕ್ಕೆ ನನಗೆ ಮೋಟಿವೇಟೆಡ್ ಆಗುತ್ತೆ. Okay friends, see you next video. Bye.